Kannada Koralu ನಾರಾಯಣ ಗುರುಗಳ ಸಂದೇಶ ಮತ್ತು ಪ್ರಸ್ತುತತೆ, kannada ಭಾಷಣ. ನಮಸ್ಕಾರ. ಇಂದು ನಾನು ನಿಮ್ಮ ಮುಂದೆ ನಾರಾಯಣ ಗುರುಗಳ ಸಂದೇಶ ಪ್ರಸ್ತುತತೆ ಎಂಬ ವಿಷಯದ ಬಗ್ಗೆ ನನ್ನ ಚಿಂತನೆಗಳನ್ನು ಹಂಚಿಕೊಳ್ಳಲು ತುಂಬ ಸಂತೋಷವಾಗುತ್ತಿದೆ. ಭಾರತ ಎಂಬುದು ವೈವಿಧ್ಯಮಯ ಸಂಸ್ಕೃತಿಗಳ ದೇಶ. ಇಲ್ಲಿ ಅನೇಕ ಸಾಮಾಜಿಕ, ಧಾರ್ಮಿಕ ಸಂಸ್ಕಾರಗಳ ನಡುವೆ ಜನರಿಗೆ ಸಮಾನತೆ, ಸಹಿಷ್ಣುತೆ ಮತ್ತು ಸಹಬಾಳ್ವೆ ಎಂಬ ಮೌಲ್ಯಗಳನ್ನು ಸ ಕಲಿಸಿದ ಮಹಾನ್ ಋಷಿಗಳಿದ್ದರು. ಅವರಲ್ಲಿ ಪ್ರಮುಖರಾದವರು ನಾರಾಯಣಗುರು. ನಾರಾಯಣಗುರು ಸಾವಿರದ ಎಂಟುನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಅವರು ಕೇರಳದಲ್ಲಿ ಜನಿಸಿದರು. ತಮ್ಮ ಕಾಲದಲ್ಲಿ ತೀವ್ರವಾದ ಜಾತಿ ಭೇದ ಭಾವವಿತ್ತು. ಈ ತಾರತಮ್ಯವನ್ನು ನಿವಾರಿಸಲು ಅವರು ಮಾಡಿದ ಕಾರ್ಯಗಳು ಇಂದು ಕೂಡ ಪ್ರಸ್ತುತವಾಗಿದೆ. ಅವರು ಕೇವಲ ಧಾರ್ಮಿಕ ನಾಯಕನಷ್ಟೇ ಅಲ್ಲ, ಅತ್ಯುತ್ತಮ ಕವಿ, ತತ್ವಜ್ಞ, ಯೋಗಿ ಮತ್ತು ಸಾಮಾಜಿಕ ಸುಧಾರಕರು ಆಗಿದ್ದರು. ನಾರಾಯಣ ಗುರುಗಳ ಮುಖ್ಯ ಸಂದೇಶಗಳು. ಒಂದು, ಒರು ಜಾತಿ ಒರು ಮತ ಒರು ದೇವನ್. ಇದು ನಾರಾಯಣ ಗುರುಗಳ ಅತ್ಯಂತ ಪ್ರಸಿದ್ಧ ಘೋಷಣೆ. ಇದರ ಅರ್ಥವೆಂದರೆ ಎಲ್ಲ ಮನುಷ್ಯರು ಒಂದೇ ಜಾತಿಗೆ ಸೇರಿದ್ದಾರೆ, ಎಲ್ಲರಿಗೂ ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು. ಇದು ಮಾನವೀಯತೆ ಮತ್ತು ಸಮಾನತೆಗಾಗಿ ನೀಡಿದ ಶಕ್ತಿಯುತವಾದ ಸಂದೇಶ. ಇಂದು ನಾವು ಜಾತಿ, ಮತ, ಭಾಷೆ, ಪ್ರಾಂತ್ಯದ ಹೆಸರಿನಲ್ಲಿ ವಿಭಜನೆ ಆಗುತ್ತಿರುವಾಗ ಈ ಸಂದೇಶದ ಅಗತ್ಯವಿದೆ. ಎರಡು, ಶಿಕ್ಷಣದ ಮಹತ್ವ. ಗುರುಗಳು ಎಂದೆಂದಿಗೂ ಶಿಕ್ಷಣದ ಮೂಲಕವೇ ಸಮಾಜದಲ್ಲಿ ಬೆಳವಣಿಗೆ ಸಾಧ್ಯವೆಂದು ನಂಬಿದರು. ಅವರು ಶ್ರೇಷ್ಠ ವಿದ್ಯಾಭ್ಯಾಸವೇ ಶ್ರೇಷ್ಠ ಸಮಾಜದ ಬೇಸಾಯವೆಂದು ಹೇಳಿದರು. ಅಲ್ಪ ಶಿಕ್ಷಣ ಅಥವಾ ತಪ್ಪು ಶಿಕ್ಷಣದಿಂದ ಸಾಮಾಜಿಕ ಅನ್ಯಾಯಗಳು ಬೆಳೆದು ಬರುತ್ತವೆ ಎಂಬುದನ್ನು ಗುರುಗಳು ಎಚ್ಚರಿಸಿದರು. ಮೂರು, ನೈತಿಕತೆ ಮತ್ತು ಶುದ್ಧ ಜೀವನ. ಗುರುಗಳು ಶಿಷ್ಟಾಚಾರ, ಶುದ್ಧತೆಯ ಜೀವನ ಮತ್ತು ಆತ್ಮ ನಿಯಂತ್ರಣದ ಮೇಲೆ ಭಾರಿ ಒತ್ತು ನೀಡಿದರು. ಅವರ ಯೋಗಾಭ್ಯಾಸಗಳು ಮತ್ತು ತಪಸ್ಸುಗಳು ಒಳಗೆ ಶುದ್ಧತೆಗಳನ್ನು ಸಾಧಿಸುವ ಮಾರ್ಗವಾಗಿದ್ದವು. ಇಂದಿನ ಯುಗದಲ್ಲಿ ಭ್ರಷ್ಟಾಚಾರ, ದ್ವೇಷ, ಕ್ರೌರ್ಯ ಇತ್ಯಾದಿಗಳು ಹೆಚ್ಚುತ್ತಿರುವಾಗ ನೈತಿಕತೆಯ ಬೆಳಕು ಅಗತ್ಯವಾಗಿದೆ. ನಾಲ್ಕು, ಸ್ತ್ರೀಯರ ಹಕ್ಕುಗಳ ಪರಿ ಹೋರಾಟ. ನಾರಾಯಣ ಗುರುಗಳು ಸ್ತ್ರೀಯರನ್ನು ಪೀಡನೆಯಿಂದ ಮುಕ್ತಗೊಳಿಸಬೇಕು ಎಂದು ಭಾವಿಸಿದರು. ಅವರ ಕಾಲದಲ್ಲಿ ಮಹಿಳೆಯರಿಗೆ ಶಿಕ್ಷಣ, ಸ್ವಾತಂತ್ರ್ಯ ದೊರಕಲು ಬಹಳಷ್ಟು ಅಡೆತಡೆಗಳಿದ್ದವು. ಆದರೆ ಗುರುಗಳು ಮಹಿಳೆಯರಿಗೆ ಸಹ ಸಮಾನ ಹಕ್ಕು ನೀಡಬೇಕು ಎಂಬುದನ್ನು ಬೋಧಿಸಿದರು.
ಇಂದಿನ ಯುಗದಲ್ಲಿ ಗುರುಗಳ ಸಂದೇಶಗಳ ಪ್ರಸ್ತುತತೆ. ಇಂದು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ತಂತ್ರಜ್ಞಾನದಿಂದ, ವಿಜ್ಞಾನದಿಂದ ಅಭಿವೃದ್ಧಿಯಾಗಿದ್ದರೂ ನಮ್ಮ ಮನಸ್ಸುಗಳಲ್ಲಿ ಹಿಂದಿನ ಶತಮಾನಗಳ ಹೀನ್ಮತಿಗಳು ಇವೆ. ಜಾತಿ ಪರಂಪರೆಗಳು, ಭಿನ್ನಾಭಿಪ್ರಾಯದಿಂದ ಉಂಟಾಗುವ ಸಂಘರ್ಷಗಳು, ಧರ್ಮದ ಹೆಸರಿನಲ್ಲಿ ನಡೆಯುವ ಗಲಭೆಗಳು, ಇವು ಎಲ್ಲಕ್ಕೂ ನಾರಾಯಣ ಗುರುಗಳ ಸಂದೇಶಗಳು ತಕ್ಷಣದ ಪರಿಹಾರವನ್ನು ನೀಡುತ್ತವೆ. ಸಮಾಜದಲ್ಲಿ ತಾಳ್ಮೆ ಮತ್ತು ಸಹಿಷ್ಣುತೆ. ಇಂದು ಸಾಮಾಜಿಕ ಮಾಧ್ಯಮಗಳಿಂದ, ರಾಜಕೀಯದಿಂದ, ಧಾರ್ಮಿಕ ಪ್ರಭಾವದಿಂದ ಬಹಳಷ್ಟು ಧ್ರುವೀಕರಣಗಳು ನಡೆಯುತ್ತಿವೆ. ಇವುಗಳಿಂದ ಮುಕ್ತವಾಗಲು ಒಬ್ಬ ಮನುಷ್ಯನು ಮತ್ತೊಬ್ಬನಿಗೆ ಶತ್ರು ಅಲ್ಲ ಎಂಬ ಗುರುವಿನ ತತ್ವವನ್ನು ಅನುಸರಿಸಬೇಕು. ವಿದ್ಯೆ ಮತ್ತು ಮೌಲ್ಯಾಧಾರಿತ ಶಿಕ್ಷಣ. ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಸ್ಪರ್ಧೆ ಇದೆ, ಆದರೆ ಮೌಲ್ಯಗಳು ಕಡಿಮೆ ಆಗುತ್ತಿವೆ. ಗುರುಗಳಂತಹ ವ್ಯಕ್ತಿತ್ವಗಳನ್ನು ಶಾಲಾ ಪಠ್ಯದಲ್ಲಿ ಸೇರಿಸಿ ಮಕ್ಕಳಿಗೆ ನೈತಿಕತೆ, ಸತ್ಯ, ದಯೆ, ಶಾಂತಿ ಇವುಗಳ ಮಹತ್ವ ತಿಳಿಸಬೇಕು. ಸಾಮಾಜಿಕ ಜೀವನದ ಉತ್ತೇಜನೆ. ಗುರುಗಳ ಸನ್ಯಾಸ ಜೀವನ ಮ ನಮಗೆ ತ್ಯಾಗ ಮತ್ತು ನಿರ್ಲೋಭ ಜೀವನದ ಮಾದರಿ. ಇಂದಿನ ಸ್ವಾರ್ಥಮಯ ಯುಗದಲ್ಲಿ ಗುರುಗಳ ಪರೋಪಕಾರಮೇ ಪರಮಧರ್ಮ ಎಂಬ ಸಂದೇಶವನ್ನು ಅನುಸರಿಸುವುದು ಅಗತ್ಯ. ಅಂತಿಮವಾಗಿ ಹೇಳಬೇಕಾದರೆ, ನಾರಾಯಣ ಗುರುಗಳು ಸಮಾಜವನ್ನು ಒಂದಾಗಿ ಮಾನವೀಯತೆಯ ದಿಕ್ಕಿನಲ್ಲಿ ಕೊಂಡೊಯ್ಯುವ ಮಹಾನ್ ಪುರುಷ. ಅವರ ಸಂದೇಶಗಳು ಕೇವಲ ಹತ್ತೊಂಬತ್ತನೇ ಶತಮಾನದವಷ್ಟೇ ಅಲ್ಲ, ಇಂದಿಗೂ ಅತ್ಯಂತ ಪ್ರಸ್ತುತ. ಅವರ ತತ್ವಗಳು ಎಲ್ಲ ಕಾಲಕ್ಕೂ ಶಾಶ್ವತವಾದ ದಾರಿ ತೋರಿಸುತ್ತದೆ. ನಾವು ತಾವು ಹೇಳಿದಂತೆ ಮತ ಭಿನ್ನತೆ ಅಲ್ಲ, ಮನ ಭಿನ್ನತೆ ಶತ್ರು ಎಂದು ಅರಿಯಬೇಕು. ನಾವು ನಾರಾಯಣ ಗುರುಗಳ ಮಾರ್ಗವನ್ನು ಅನುಸರಿಸಿದರೆ ಮಾತ್ರ ಸತ್ಯ, ಶಾಂತಿ, ಸಮಾನತೆ ಮತ್ತು ಸೌಹಾರ್ದತೆಗಳುಳ್ಳ ಸಮಾಜವನ್ನು ನಿರ್ಮಿಸಬಹುದು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಭಾಷೆ kannada, kannada ಉಳಿಸೋಣ, ಬೆಳೆಸೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.